Social media ಮೂಲಕ ಹಣ ಗಳಿಸ್ಬೋದು ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಇಲ್ಲ ಅದ್ರ ಬಗ್ಗೆ ಏನಾದರೂ ಐಡಿಯಾ ಇದೆಯಾ? ಹೇಗಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್, ರೀಲ್ಸ್ ಹಾಕಿದ್ರೆ ದುಡ್ಡು ಕೊಡ್ತಾರಾ? ಈ ಥರದ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಇವಾಗ ಹುಟ್ಕೊಂಡಿರ್ಬೋದು ಅಲ್ವಾ? ಈ ವಿಡಿಯೋದಲ್ಲಿ ನಾನು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಹೇಗೆ ದುಡ್ಡು ಮಾಡಬಹುದು ಅಂತ ತಿಳಿಸ್ಕೊಡ್ತೀನಿ. ಇಂಡಿಯಾದಲ್ಲಿ ಕೋಟ್ಯಾಂತರ ಜನ Facebook, instagram ಯೂಸ್ ಮಾಡ್ತಾರೆ. ಆದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದರಲ್ಲಿ earnings ಮಾಡಬಹುದು ಅಂತ. ಆಲ್ರೆಡಿ ಎಲ್ಲರ ಜೊತೆ Facebook ಅಕೌಂಟ್ ಇರುತ್ತೆ. ಅದರಲ್ಲಿ ಕೆಲವು ಸೆಟ್ಟಿಂಗ್ಸ್ ಆನ್ ಮಾಡಿದ್ರೆ ನಿಮಗೂ ಕೂಡ Facebook earnings ಮಾಡಬಹುದು. ನಿಮ್ಮ ಅಕೌಂಟ್ನ ಪಬ್ಲಿಕ್ ಅಕೌಂಟ್ ಮಾಡಬೇಕಾಗತ್ತೆ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡಬೇಕು ಅಂದ್ರೆ ಪ್ರೊಫೈಲ್ ಸೆಟ್ಟಿಂಗ್ಸ್ ಓಪನ್ ಮಾಡಬೇಕಾಗತ್ತೆ. ಜೊತೆಗೆ ಅಲ್ಲೇ ಕೆಳಗಡೆ ಕೊಟ್ಟಿರುವಂತಹ ಪ್ರೊಫೆಷನಲ್ ಮೋಡ್ ಅಂತ ಇದೆ, ಅದನ್ನು ನೀವು ಆನ್ ಮಾಡಬೇಕಾಗತ್ತೆ. ಆವಾಗ ನಿಮ್ಮ ಪ್ರೊಫೈಲ್ ಪ್ರೊಫೆಷನಲ್ ಅಕೌಂಟ್ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಪ್ರೊಫೈಲಲ್ಲಿ ಡ್ಯಾಶ್ ಬೋರ್ಡ್ ಅಂತ ಇದೆ. ಒಂದು ಬಾಕ್ಸ್ ಬರುತ್ತೆ ನೋಡಿ, ಡ್ಯಾಶ್ ಬೋರ್ಡ್ ಅಂತ. ಅದರಲ್ಲಿ ನಿಮ್ಮ profile growth, insight, lastly monetization option ಇರುತ್ತೆ. monitization ಗೆ ಕ್ಲಿಕ್ ಮಾಡಿ ಸ್ಕ್ರೋಲ್ ಮಾಡಿದಾಗ ನಿಮಗೆ stars, ads on reels, bonus, stream ads ಅಂತ ಆಪ್ಷನ್ಸ್ ಏನಿದೆ ಅದನ್ನ ಓಪನ್ ಮಾಡಿ ಸಬ್ಮಿಟ್ ಕೊಡ್ತಾ ಬನ್ನಿ. ನೆಕ್ಸ್ಟ್ Facebook ಅವರೇ ನಿಮಗೆ ಇನ್ವೈಟ್ ಕಳಿಸ್ತಾರೆ, ಓಕೆನಾ? ನಿಮ್ಮ ಗ್ರೋತ್, ಪೋಸ್ಟ್ ರೀಚ್ ನೋಡಿಕೊಂಡು ನಿಮಗೆ Facebook ಅವರೇ monitization ಆಪ್ಷನ್ನ ಅನ್ಲಾಕ್ ಮಾಡ್ತಾರೆ. ಇದಕ್ಕೆ ಯಾವುದೇ ರೀತಿಯ ಕ್ರೈಟೀರಿಯಾ ಇಲ್ಲ. ಯೂಟ್ಯೂಬಲ್ಲಿ ಹೇಗೆ earnings ಮಾಡ್ತೀರೋ ಅದೇ ರೀತಿ Facebook ಆಗುತ್ತೆ. ಏನಾದರೂ ನಿಮಗೆ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.